ಹಾಯ್ ಸ್ನೇಹಿತರೆ, welcome back our Job Alert in Kannada YouTube ಚಾನಲ್ಗೆ. ಸ್ನೇಹಿತರೆ, K P T C L ಅಭ್ಯರ್ಥಿಗಳಿಗೆ ಗುಡ್ ನ್ಯೂಸ್ ರೀ. ಹೌದು ಸ್ನೇಹಿತರೆ, ಎರಡು ಸಾವಿರದ ಒಂಬೈನೂರ ಎಪ್ಪತ್ತೈದು K P T C L ಹುದ್ದೆಗಳಿಗೆ ಸಂಬಂಧಿಸಿದಂತೆ ಅಫಿಷಿಯಲ್ ಆಗಿ ಫೈನಲ್ ಲಿಸ್ಟನ್ನು ಪ್ರಕಟ ಮಾಡಿರ್ತಾರೆ ಸ್ನೇಹಿತರೆ. ಹಾಗಿದ್ದರೆ ಈ ಹುದ್ದೆಗಳಿಗೆ ಸಂಬಂಧಿಸಿದಂತೆ ಕಟಾಪ್ ಎಷ್ಟು ನಿಂತದ? ಇದು ತಾತ್ಕಾಲಿಕ ಆಯ್ಕೆ ಪಟ್ಟಿ. ತಾತ್ಕಾಲಿಕ ಆಯ್ಕೆ ಪಟ್ಟಿ ಅಂದ್ರೆ ಆಲ್ಮೋಸ್ಟ್ ಎಲ್ಲ ಫೈನಲ್ ಲಿಸ್ಟ್ ಇದ್ದಂಗೆ. ಇದರಲ್ಲಿ ಭಾಳ ಜಾಸ್ತಿ ವೇರಿಯೇಷನ್ ಆಗಲ್ಲ. ಡೌಟ್ ಇರೋ ಅಭ್ಯರ್ಥಿಗಳು ಮಾತ್ರ ಅಲ್ಲಿ ಆಕ್ಷೇಪಣೆ ಸಲ್ಲಿಸ್ಬೋದು. ಅದು ಯಾವ ರೀತಿ ಸಲ್ಲಿಸುವುದು, ಏನೇನೆಲ್ಲ ಇರ್ತದೆ, ಹೆಂಗೆ ಇರ್ತದೆ, ಅದನ್ನೆಲ್ಲ ಕೂಡ ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀವಿ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆಯವರೆಗೆ ನೋಡಿ. ನೀವೇನಾದರೂ ಮೊದಲ ಬಾರಿಗೆ ನಮ್ಮ ವಿಡಿಯೋ ನೋಡ್ತಿರೋ ತಪ್ಪದೆ ಒಂದು ಲೈಕ್ ಮಾಡಿ. ಇದೇ ರೀತಿ ಕಂಟಿನ್ಯೂಸ್ ಅಪ್ಡೇಟಿಗಾಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಬನ್ನಿ ಸ್ನೇಹಿತರೆ, ಹಾಗಿದ್ರೆ
ಆತ್ಮೀಯ ಸ್ನೇಹಿತರೆ, ನೀವೇನಾದರೂ S S C M T S ಆಗಿರ್ಬೋದು, ಹವಾಲ್ದಾರ್ ಆಗಿರ್ಬೋದು, ಅದೇ ರೀತಿ ಸಿ ಎಚ್ ಎಸ್ ಎಲ್ ಹುದ್ದೆಗಳಿಗೆ ಸಂಬಂಧಿಸಿದ ಸ್ಟಡಿ ಮಾಡ್ತಾ ಇದ್ರೆ ಈ ನೋಟ್ಸ್ ತುಂಬ ಉಪಯುಕ್ತ ಆಗುತ್ತೆ. ಹೌದು ಸ್ನೇಹಿತರೆ, ಸಿಲೆಬಸ್ ಜಿ ಕೆಗೆ ಆಗಿರ್ಬೋದು, ಜಿ ಕೆಗೆ ಸಂಬಂಧಿಸಿ ಸಾವಿರ ಇಂಪಾರ್ಟೆಂಟ್ ಪ್ರಶ್ನೆಗಳು, ಅದ್ರ ಜೊತೆಗೆ ಕರ್ನಾಟಕ ಇತಿಹಾಸ, ಭಾರತ ಇತಿಹಾಸ, ಭೂಗೋಳ, ಅದೇ ರೀತಿ ಆ, ಸಂವಿಧಾನ ಆಗಿರ್ಬೋದು, ಅರ್ಥಶಾಸ್ತ್ರ ಆಗಿರ್ಬೋದು, ಭೌತಶಾಸ್ತ್ರ, ರಸಾಯನಶಾಸ್ತ್ರ ಡೀಟೇಲ್ ಆಗಿ ನೋಟ್ಸ್ ಕೂಡ ಇರ್ತದೆ. ಜೊತೆಗೆ ಸಾವಿರ ಇಂಪಾರ್ಟೆಂಟ್ ಪ್ರಶ್ನೆಗಳು ಕೂಡ ಇರ್ತದೆ. ಅದೇ ರೀತಿ ನಿಮಗೆ ಮ್ಯಾಥಮೆಟಿಕ್ಸ್ ಮತ್ತು ರೀಸನಿಂಗ್ಗೆ ಸಂಬಂಧಿಸಿ ಸೆವೆಂಟಿ ಪರ್ಸೆಂಟ್ ಸಿಲೆಬಸ್ ಕವರ್ ಆಗಿರೋ ನೋಟ್ಸು, ಅದೇ ರೀತಿ ಇಂಗ್ಲೀಷ್ ಗ್ರಾಮರ್ಗೆ ಸಂಬಂಧಿಸಿ ಹಂಡ್ರೆಡ್ ಪರ್ಸೆಂಟ್ ಸಿಲೆಬಸ್ ಕವರ್ ಆಗಿರೋ ನೋಟ್ಸು. ಸ್ನೇಹಿತರೆ, ಈ ಎಲ್ಲ ನೋಟ್ಸಿನ ಬೆಲೆ ಬಂದು ಮುನ್ನೂರು ರೂಪಾಯಿ ಆಗಿತ್ತು ಮೊದಲಿಗೆ. ಆದರೆ ಈಗ ನೋಟಿಫಿಕೇಶನ್ ಆದ ಕಾರಣಕ್ಕಾಗಿ ನಮ್ಮ ಚಾನಲ್ ವೀಕ್ಷಕರಿಗೆ ಸ್ಪೆಷಲ್ ಆಫರ್ ನೀಡಲಾಗ್ತದೆ. ಸ್ನೇಹಿತರೆ, ಈ ಎಲ್ಲ ನೋಟ್ಸ್ ಕೂಡಿ ಕೇವಲ ನೂರು ರೂಪಾಯಿಗಾಗಿ ನೀಡ್ತಾ ಇದ್ರೆ. ಸ್ನೇಹಿತರೆ, ನಿಮಗೇನಾದ್ರೂ ಈ ನೋಟ್ಸ್ ಬೇಕಾಗಿತ್ತು ನಮ್ಮ ಚಾನಲ್ ವಿಡಿಯೋ ನೋಡಿದ ಸ್ಕ್ರೀನ್ಶಾಟ್ ಕಳಿಸಿದ್ರೆ ಕೇವಲ ನೂರು ರೂಪಾಯಿಗಾಗಿ ಈ ಎಲ್ಲ ನೋಟ್ಸ್ನ ನೀಡಲಾಗ್ತದೆ. ಸ್ನೇಹಿತರೆ, ಯಾರಿಗಾದ್ರೂ ಈ ನೋಟ್ಸ್ ಬೇಕಂದ್ರೆ ಕೆಳಗಡೆ ಕಾಣೋ ವಾಟ್ಸ್ಆಪ್ ನಂಬರ್ನ ಸಂಪರ್ಕಿಸಿ ನೀವು ಕೂಡ ನೋಟ್ಸನ್ನು ಪಡೆದುಕೊಳ್ಳಬಹುದು. ಸ್ನೇಹಿತರೆ, ಇಂಗ್ಲೀಷ್ ಗ್ರಾಮರ್ ನೋಟ್ಸ್ ನೋಡ್ಬೋದು ನೀವು. ಇಲ್ಲಿ ಸ್ಪಾಟಿಂಗ್ ಇರೋದು, ಇಲ್ಲಿ ಡೀಟೇಲ್ಸ್ ನೋಟ್ಸ್ ಕೂಡ ಇರ್ತದೆ. ಅದ್ರ ಜೊತೆಗೆ ನಿಮಗೆ ಪ್ರಾಕ್ಟೀಸ್ ಕ್ವಶನ್ ಕೂಡ ನೀಡಲಾಗ್ತದೆ. ಸ್ನೇಹಿತರೆ, ಪ್ರತಿಯೊಂದು ಟಾಪಿಕ್ಗೆ ಸಂಬಂಧಿಸಿದಂತೆ ಒಂದೂರ ಐವತ್ತರಿಂದ ಮುನ್ನೂರವರೆಗೂ ಕೂಡ ಪ್ರಾಕ್ಟೀಸ್ ಕ್ವಶನ್ ಇರ್ತವೆ. ಸ್ನೇಹಿತರೆ, ಫಿಕ್ಸ್ ಕ್ವಶನ್ ಬಂದೇ ಬರ್ತಾವೆ. ಹಂಡ್ರೆಡ್ ಪರ್ಸೆಂಟ್ ಸಿಲೆಬಸ್ ಕೂಡ ಕವರ್ ಆಗಿರ್ತದೆ. ಅದ್ರ ಜೊತೆಗೆ ಇಂಪಾರ್ಟೆಂಟ್ ಪ್ರಶ್ನೆಗಳು ಕೂಡ ನೀಡಲಾಗಿರ್ತದೆ. ಸ್ನೇಹಿತರೆ, ನೀವು ಜಿ ಕೆ ನೋಟ್ಸ್ ನೋಡ್ಬೋದು, ಈ ರೀತಿ ಎಲ್ಲ ಇರ್ತದೆ. ಡೀಟೇಲ್ಸ್ ನೋಟ್ಸ್ ಇರ್ತದೆ, ಅದೇ ರೀತಿ ಶಾರ್ಟ್ಕಟ್ ನೋಟ್ಸ್ ಕೂಡ ಇರ್ತದೆ. ಅದ್ರ ಜೊತೆಗೆ ನಿಮಗೆ ಸಾವಿರ ಇಂಪಾರ್ಟೆಂಟ್ ಜಿ ಕೆ ನೋಟ್ಸ್ದು ಇಂಪಾರ್ಟೆಂಟ್ ಪ್ರಶ್ನೆಗಳು, ಅತಿ ಹೆಚ್ಚು ಬಾರಿ ಕೇಳಿದ ಪ್ರಶ್ನೆ ಕೂಡ ಕಳಿಸಲ್ಲ. ಸ್ನೇಹಿತರೆ, ಇವು ನಿಮಗೇನಾದ್ರೂ ಈ ನೋಟ್ಸ್ ಬೇಕಾಗಿತ್ತು ಕೆಳಗಡೆ ಕಾಣೋ ವಾಟ್ಸ್ಆಪ್ ನಂಬರ್ಗೆ ನಮ್ಮ ಚಾನಲ್ ವಿಡಿಯೋ ನೋಡಿದ್ದನ್ನ ಸ್ಕ್ರೀನ್ಶಾಟ್ ಕಳಿಸಿದರೆ ಕೇವಲ ನೂರು ರೂಪಾಯಿಗಾಗಿ ಈ ಎಲ್ಲ ನೋಟ್ಸ್ಗಳನ್ನ ನೀಡಲಾಗ್ತದೆ.
ಸ್ನೇಹಿತರೆ, ಇಲ್ಲಿ ನೋಡ್ಬೋದು, ಕರ್ನಾಟಕ ವಿದ್ಯುತ್ ಪ್ರಸರಣ ನಿಗಮಿತಂತ್ರ ಬಂದ ಅಫಿಷಿಯಲ್ ಆದ ಮಾಹಿತಿ ಕೂಡ ಆಗಿರ್ತದೆ. ಹತ್ತೊಂಬತ್ತು ಏಳು ಎರಡು ಸಾವಿರ ಇಪ್ಪತ್ತೈದರಂತ ಬಂದ ಅಫಿಷಿಯಲ್ ಮಾಹಿತಿ. ಸ್ನೇಹಿತರು, ನೋಡ್ಕೋಬೋದು, ತಾತ್ಕಾಲಿಕ ಆಯ್ಕೆ ಪಟ್ಟಿಯ ಕಟಪ್ ಅಂಕಗಳು. ಹುದ್ದೆಯ ಹೆಸರು ಕಿರಿಯ ಪವರ್ ಮ್ಯಾನ್. ಇದು ಬಂದು ಸ್ಥಳೀಯ ವೃಂದ ವ್ಯಾಪ್ತಿಯ ಹುದ್ದೆಗಳಾಗಿರ್ತವ. ಒಂಬತ್ತು ಬ್ಯಾಕ್ಲಾಗ್ ಹುದ್ದೆಗಳು. ಹಾಗಿದ್ರೆ ಇಲ್ಲಿ ನೋಡ್ಕೋಬೋದು, ಕಟಾಪ್ ಬಂದು ಟು ಎ ಅಭ್ಯರ್ಥಿಗೆ ತೊಂಬತ್ತಾರು ಪಾಯಿಂಟ್ ಒಂದು ಆರು, ಸಾಮಾನ್ಯ ಅಭ್ಯರ್ಥಿ ಗ್ರಾಮೀಣ ಇದ್ರೆ ತೊಂಬತ್ತಾರು ರೀ, ಸಾಮಾನ್ಯ ಇದ್ರೆ ತೊಂಬತ್ನಾಲ್ಕು ಪಾಯಿಂಟ್ ಒಂಬತ್ತು ಸಾರಿ ಏಳು ಎರಡು, ಟು ಬಿ ಅಭ್ಯರ್ಥಿಗೆ ತೊಂಬತ್ತ್ಮೂರು. ಇಲ್ಲೇ ಇರ್ತೈತಿ, ನೋಡ್ಕೊರಿ. ಆದರೂ ಕೂಡ ಒಂದು ಸಾರಿ ಹೇಳಾಕತ್ತೀವಿ ಎದಕ್ಕೆ ಏನಂತೇಳಿ. ಅದು ಕೂಡ ನಿಮ್ಗೆ ಡೌಟ್ ಕೂಡ ಇಲ್ಲಿ ಬಂದಿರ್ತದೆ, ಎದಕ್ಕೆ ಕೊಟ್ಟಿರ್ತಾರೆ ಇದನ್ನು ಡೇಟ್ ಆಫ್ ಬರ್ತ್ ಅಂತೇಳಿ. ಇನ್ನು ಅದೇ ರೀತಿ ಸಾಮಾನ್ಯ ವರ್ಗಕ್ಕೆ ಜನರಲ್ ಕ್ಯಾಟಗರಿ ತೊಂಬತ್ತಾರು. ಇನ್ನು ಕಡಿಮೆ ಅಂದ್ರೆ ಟು ಬಿ ನಿಂತತ್ರಿ. ಅದಕ್ಕಿಂತ ಇಲ್ಲಿ ಎಸ್ ಸಿಗೆ ರೂರಲ್ ನೋಡ್ರಿ ಇಲ್ಲಿ ಗ್ರಾಮೀಣ ಅಭ್ಯರ್ಥಿಗೆ ತೊಂಬತ್ತಾರು, ಅದೇ ರೀತಿ ಎಸ್ ಸಿ ಜನರಲ್ ಅಭ್ಯರ್ಥಿಗೆ ತೊಂಬತ್ತಾರು.
ಒಟ್ಟು ಒಂಬತ್ತು ಹುದ್ದೆಗಳು, ಒಂಬತ್ತು ಅಭ್ಯರ್ಥಿಗಳನ್ನ ಆಯ್ಕೆ ಮಾಡ್ಕೊಂಡ್ರೆ ಜನರಲ್ದಾಗ ನಾಲ್ಕಿದ್ದು ರೀ, ಅಲ್ಲಿ ತೊಂಬತ್ತಾರು ಐತಿ. ಲಾಸ್ಟ್ ಅಭ್ಯರ್ಥಿ ಹೆಸರು ಲಾಸ್ಟ್ ಯಾಕಪ್ಪ ಅಂತ ಕೊಟ್ಟಿರ್ತಾರಂದ್ರೆ ಇದಕ್ಕಿಂತ ಕೆಳಗಡೆ ಇದ್ದವರು ಸ್ಕೋರ್ ಇವ್ರು ಯಾರು ಆಯ್ಕೆ ಆಗಿರಂಗಿಲ್ಲ ರೀ. ಅಭ್ಯರ್ಥಿದು ಇಪ್ಪತ್ತೊಂದು ಜೀರೋ ನಾಲ್ಕು ಅಂದ್ರೆ ಇಪ್ಪತ್ತೊಂದು ಏಪ್ರಿಲ್ ಎರಡು ಸಾವಿರ ಇಪ್ ಸಾರಿ ಎರಡು ಸಾವಿರ ಐದರಲ್ಲಿ ಜನಿಸಿದ ಅಭ್ಯರ್ಥಿ ಮೇಲಿರೋರೆಲ್ಲ ಆಯ್ಕೆಯಾಗಿದ್ದರಂತೆ ತಿಳಿಸ್ಕೊಡ್ಲಾಗಿರ್ತದ. ಇನ್ನು ಅದೇ ರೀತಿಯಲ್ಲಿ ಇಲ್ಲಿ ಕಿರಿಯ ಪವರ್ ಮ್ಯಾನ್ ಹುದ್ದೆಗೆ ಸಂಬಂಧಿಸಿ ಸ್ಥಳೀಯರೊಂದದ್ದು ಹೆಸರು ಕೂಡ ಇಲ್ಲಿ ಮೆನ್ಷನ್ ಮಾಡಿರ್ತಾರೆ, ಹೆಸರು ಕೂಡ ನೋಡ್ಕೋಬೋದು ನೀವು ಇಲ್ಲಿ ನೋಡ್ತಾ ಇದ್ದೀರಲ್ಲ. ಯಾರ್ಯಾರೆಲ್ಲ ಆಯ್ಕೆ ಅಲ್ಲಿ ಸ್ಕೋರ್ ಹೇಳಿದ್ದೆ ನಿಮಗೆ. ಲಾಸ್ಟ್ ಅಭ್ಯರ್ಥಿದ ತಿಳಿದೆ ಅಲ್ಲಿ ನೋಡ್ಕೊಂಡಿದ್ದೀರಲ್ಲ, ತೊಂಬತ್ತಾರು ಎಂಬತ್ತದ್ರ ಮೇಗಿರೋರು ನಾಲ್ಕು ಜನ ಅದಾರ ನೋಡ್ರಿ. ಲಾಸ್ಟ್ ಅಭ್ಯರ್ಥಿದು ತೊಂಬತ್ತಾರು ಪಾಯಿಂಟ್ ಏಟು ಜೀರೋ ನೋಡ್ಕೋತೀರ. ಈ ಒಟ್ಟು ಒಂಬತ್ತು ಒಂಬತ್ತು ಅಭ್ಯರ್ಥಿಗಳು ಈಗ ಪವರ್ ಮ್ಯಾನ್ ಕಿರಿಯ ಪವರ್ ಮ್ಯಾನ್ ಹುದ್ದೆಗಳಿಗೆ ಸಂಬಂಧಿಸಿದ ಬ್ಯಾಕ್ಲಾಗ್ ಹುದ್ದೆಗಳಲ್ಲಿ ಆಯ್ಕೆಯಾಗಿರ್ತಾರೆ ಸ್ಥಳೀಯರೊಂದದ್ರಿ. ಇದು ಅಫಿಷಿಯಲ್ ರೀ. ಈ ಅಭ್ಯರ್ಥಿಗಳಿಗೆ ಇದನ್ನು ಹೊರತುಪಡಿಸಿ ನಿಮ್ದೀಗ ಇಲ್ಲಿ ಆಕ್ಷೇಪಣೆಯನ್ನು ಕೂಡ ಸಲ್ಲಿಸ್ಬೋದು ರೀ. ನಿಮ್ದೇನಾದರೂ ತೊಂಬತ್ತಾರು ಪಾಯಿಂಟ್ ತೊಂಬತ್ತಾರು ಪಾಯಿಂಟ್ ಎಂಟು ಒಂದು ಸ್ಕೋರ್ ಆಗಿದ್ರು ಕೂಡ ನಿಮ್ಮದು ಸೆಲೆಕ್ಷನ್ ಲಿಸ್ಟಲ್ಲಿ ಹೆಸರಿಲ್ಲಪ್ಪ ಅಂದ್ರೆ ಎಲ್ಲಿ ಜನರಲ್ ಕ್ಯಾಟಗರಿಯಲ್ಲಿ ಅವಾಗ ನೀವು ಆಕ್ಷೇಪಣೆಯನ್ನು ಸಲ್ಲಿಸ್ಬೋದು. ಅದೇ ರೀತಿ ಉಳಿದ ಕ್ಯಾಟಗರಿದು ಕೂಡ ಅದೇ ರೀತಿ ಇರುತ್ತೆ. ಇದಕ್ಕಿಂತ ಸ್ಕೋರ್ ಹೆಚ್ಚಿದ್ದು ಕೂಡ ನಿಮ್ದು ಏನಾದರೂ ಸೆಲೆಕ್ಷನ್ ಲಿಸ್ಟಲ್ಲಿ ಆಗಿದ್ದಿಲ್ಲಪ್ಪ ಅಂದ್ರೆ ನಿಮ್ಮದು ಎಲ್ಲ ಕೂಡ ಮೀಸಲಾತಿ ಇದ್ದು ಅಂದ್ರೆ ಆಗಿಲ್ಲ ಅಂದ್ರೆ ಆವಾಗ ನೀವು ಆಕ್ಷೇಪಣೆಯನ್ನು ಸಲ್ಲಿಸ್ಬೋದು. ಈಗ ಸ್ಥಳೀಯರೊಂದದ್ದು ಒಂಬತ್ತು ಹುದ್ದೆಗಳದ್ದು ನೋಡಿದಿರಿ. ನೆಕ್ಸ್ಟ್ ಸ್ನೇಹಿತರೆ ಇಲ್ಲಿ ನೋಡ್ಬೋದು ಕಿರಿಯ ಸ್ಟೇಷನ್ ಪರಿಚಾರಕ. ಏನೇ ಏನು ನೋಡಿದ್ರೆ ಪವರ್ ಮ್ಯಾನ್ ಹುದ್ದೆಗಳು, ಈಗ ಕಿರಿಯ ಸ್ಟೇಷನ್ ಪರಿಚಾರಕ ಹುದ್ದೆಗಳದು ಸ್ಥಳೀಯ ವೃಂದ ವ್ಯಾಪ್ತಿಯ ಹುದ್ದೆಗಳು. ಇದು ಬ್ಯಾಕ್ಲಾಗ್ ಹುದ್ದೆಗಳು ಇರ್ತಾವ. ಇನ್ನ ಲಿಸ್ಟ್ ಬರ್ತೈತಿ, ಇನ್ನೂ ಒಂದು ಲಿಸ್ಟ್ ಬರ್ತೈತಿ. ಇದ ಫೈನಲ್ ಇದ ಫೈನಲ್ ಲಿಸ್ಟ್ ಕರೆ, ಬಟ್ ಬ್ಯಾಕ್ಲಾಗ್ ಹುದ್ದೆಗಳದು ಫೈನಲ್ ಲಿಸ್ಟ್ ಇನ್ನೂ ಒಂದು ಲಿಸ್ಟ್ ಬರ್ತೈತಿ. ಉಳಿದ ಹುದ್ದೆಗಳು ಏನಿರ್ತಾವಲ್ರಿ ಆಲ್ರೆಡಿ ನೋಡಿದ್ರಲ್ಲಿ ಬ್ಯಾಕ್ಲಾಗ್ ಹುದ್ದೆಗಳು ಬೇರೆ ಕೊಟ್ಟಿದ್ರು. ಅದೇ ರೀತಿ ಉಳಿದ ಅಂದ್ರೆ ಸ್ಥಳೀಯ ಅಂತ ಉಳಿದೇನು ಫ್ರೆಷರ್ಸ್ ಅಭ್ಯರ್ಥಿಗಳು ಏನಿರ್ತಲ್ಲ ಅಲ್ಲಿ ಕೂಡ ಇಲ್ಲಿ ಹುದ್ದೆಗಳಿದ್ದು ಅವನು ಕೂಡ ಕೊಟ್ಟಿರ್ತಾರೆ. ಇಲ್ಲಿ ನೋಡ್ಕೋಬೋದು ಕಿರಿಯ ಸ್ಟೇಷನ್ ಪರಿಚಾರಕಕ್ಕೆ ಇಪ್ಪತ್ತೆರಡು ಹುದ್ದೆಗಳದಾವ್ರಿ ಬ್ಯಾಕ್ಲಾಕ ಒಟ್ಟದು ಕೂಡ ಇಲ್ಲಿ ನೋಡ್ಕೋಬೋದು ನೀವು ಸ್ಕೋರು ಇಲ್ಲಿ ಇರ್ತದ. ಇಲ್ಲಿ ನೋಡ್ರಿ ಸ್ಥಳೀಯ ಅಭ್ಯರ್ಥಿ ಒಳಗೆ ಒಬ್ಬ ಕೊರತೆ ಬಿದ್ದಾರೆ ಒಂದು ಹುದ್ದೆ, ಅದನ್ನು ಬ್ಯಾಕ್ಲಾಕ್ದಾಗ ಇರಿಸಲಾಗೈತಿ. ಮತ್ತು ಇಲ್ಲಿ ಕೂಡ ಒಂದು ಬ್ಯಾಕ್ಲಾಕ್ದಾಗ ಇರಿಸಲಾಗೈತಿ ರೀ. ಆ ಅಭ್ಯರ್ಥಿಗೆ ಅರ್ಹ ಅಭ್ಯರ್ಥಿಗಳು ಇರ್ಲಿಕ್ಕಪ್ಪ ಅಂದ್ರೆ ನೆಕ್ಸ್ಟ್ ಇಯರ್ ನೇಮಕಾತಿ ಒಳಗೆ ಬರ್ತಾವ್ರಿ ಅವು. ನೋಡಿದ್ರಲ್ಲ, ಇಷ್ಟೆಲ್ಲ ಕಟಾಪ್ ಇರ್ತದೆ. ಇಲ್ಲಿ ಅಭ್ಯರ್ಥಿಗಳ ಹೆಸರು ಕೂಡ ಇರ್ತದೆ. ಎಷ್ಟಿಲ್ಲ ನೋಡ್ರಿ, ninety nine point three six, ಒಂದು ಎರಡು ಮೂರು ಮೂರು ಸ್ಕೋರ್ ಈ ಮನೆ ಆಯ್ತು ರೀ ಕಿರಿಯ ಸ್ಟೇಷನ್ ಪರಿಚಾರಕಗಳು. ಈ ಹುದ್ದೆಗಳಿಗೆ ಆಯ್ಕೆಯಾದ ಅಭ್ಯರ್ಥಿಗಳು ನೀವೇನಾದರೂ ವಿಡಿಯೋ ನೋಡಕತ್ತಿದ್ರಪ್ಪ ಅಂದ್ರೆ ಈ ಲಿಸ್ಟಲ್ಲಿ ಇರೋರು ಪ್ರತಿಯೊಬ್ಬರು ಕೂಡ ಎಸ್ ಅಂತ ಕಮೆಂಟ್ ಮಾಡಿ ಹಾರ್ಟ್ ಸಿಂಬಲ್ ರೆಡ್ ಹಾರ್ಟ್ ಸಿಂಬಲನ್ನು ಕಳಿಸ್ರಿ. ನೀವು ಕೂಡ ವಿಡಿಯೋ ನೋಡಿರಿ ನಮ್ಮ ಚಾನಲ್ ಪ್ರೇಕ್ಷಕರಂತೇಳಿ ನಮಗೂ ಕೂಡ ಖುಷಿ ಆಗ್ತದೆ.
ನೋಡ್ತಿದ್ರಲ್ಲ, ಯಾರ್ಯಾರೆಲ್ಲ ಆಯ್ಕೆ ಆಗ್ಯಾರಲ್ಲಿ ತೊಂಬತ್ತೆಂಟು ತೊಂಬತ್ತೆಂಟು ನೋಡ್ಕೋಬೋದು ನೀವು. ಇಲ್ಲೇ ಇರ್ತೈತ್ರಿ ಲಿಸ್ಟ, ಹೆಸರು ನೋಡ್ಕೊಂಬಿಡ್ರಿ. ನಿಧಾನಾಗ ಸ್ಕ್ರೋಲ್ ಮಾಡಾಕತ್ತಿ. ಎರಡು ಹುದ್ದೆ ಬ್ಯಾಕ್ಲಾಗ್ ಉಳ್ದ, ಅದಕ್ಕೆ ಇಪ್ಪತ್ತು ಅಭ್ಯರ್ಥಿಗಳು ಆಯ್ಕೆ ಆಗಿರ್ತಾರೆ. ಲಾಸ್ಟ್ ತೊಂಬತ್ತೇಳು ರೀ. ಇನ್ನೂ ಒಂದು ಲಿಸ್ಟ್ ಬರತ್ತೆ ರೀ, ಆ ಲಿಸ್ಟ್ ಬಂದರೂ ಕೂಡ ವಿಡಿಯೋ ಮಾಡಿ ತಿಳಿಸ್ತೀವಿ. ಈಗ ಇಲ್ಲಿ ಲಿಸ್ಟಲ್ಲಿ ಆಯ್ಕೆಯಾದವರಿಗೆ ಎಲ್ಲರಿಗೂ ಕೂಡ ಆಲ್ the best ತಿಳಿತಲ್ಲ, ಎಲ್ಲರಿಗೂ ಕೂಡ ಆಲ್ the best. ಇನ್ನೊಂದು ಆಕ್ಷೇಪಣೆಯನ್ನು ಸಲ್ಲಿಸ್ಬೇಕಂದ್ರೆ ಯಾವ ರೀತಿ ಆಕ್ಷೇಪಣೆ ಸಲ್ಲಿಸ್ಬೋದು ಅಂತೇಳಿ ಕೂಡ ತಿಳಿಸ್ತೀನಿ. ಆಕ್ಷೇಪಣೆ ಯಾವ ಕಾರಣಕ್ಕಾಗಿ ಸಲ್ಲಿಸ್ಬೇಕಂತ ಆಲ್ರೆಡಿ ಹೇಳಿದೆ. ಈಗ ನೀವು ಕೂಡ ಜನರಲ್ ಕ್ಯಾಟಗರಿ ಅಭ್ಯರ್ಥಿಯಾಗಿರಿ, ಇಲ್ಲಿ ನೋಡ್ಕೋಬೋದು. ಜನರಲ್ ಕ್ಯಾಟಗರಿ ಅಭ್ಯರ್ಥಿ ನೀವು, ಇವ್ದು ಅಭ್ಯರ್ಥಿದು ತೊಂಬತ್ತೆಂಟು ಪಾಯಿಂಟ್ ಎಂಟು ಎಂಟು ಐತಿ. ನಿಮ್ದು ಏನೈತಪ್ಪ ತೊಂಬತ್ತೆಂಟು ಪಾಯಿಂಟ್ ಒಂಬತ್ತು ಜೀರೋ ಇದ್ದರೂ ಕೂಡ ನೀವು ಆಯ್ಕೆ ಆಗಿಲ್ಲಪ್ಪ ಅಂದ್ರೆ ಅಂಥ ಸಮಯದಲ್ಲಿ ನೀವು ಕೂಡ ಆಕ್ಷೇಪಣೆಯನ್ನು ಸಲ್ಲಿಸ್ಬೋದು. ಯಾಕಪ್ಪ ಅಂದ್ರೆ ನಿಮ್ದು ಸ್ಕೋರ್ ಜಾಸ್ತಿ ಐತಿ, ಅದೇ ಕ್ಯಾಟಗರಿ ಒಳಗೆ ಅಭ್ಯರ್ಥಿ ಇದ್ರಿ, ಯಾಕೆ ನಿಮ್ಮದು ಸೆಲೆಕ್ಷನ್ ಆಗಿಲ್ಲ ಅಂತೇಳಿ ಆಕ್ಷೇಪಣೆ ಸಲ್ಲಿಸಿದಾರೆ ಅಂದ್ರೆ ನೆಕ್ಸ್ಟ್ ಅಫಿಷಿಯಲ್ ಆಗಿ ಇನ್ನೊಂದಿಷ್ಟು ಬಿಡ್ತಾರೆ. ಇದು ತಾತ್ಕಾಲಿಕ, ಈ ಆಲ್ಮೋಸ್ಟ್ ಎಲ್ಲ ಕರೆಕ್ಟಾಗಿ ಇರ್ತೈತಿ. ಆದರೂ ಕೂಡ ಏನಾದರೂ ಸಣ್ಣ ಪುಟ್ಟ ತಪ್ಪುಗಳಾಗಿದ್ರೆ ಚೇಂಜ್ ಮಾಡಕತ್ತ ತಾತ್ಕಾಲಿಕ ಬಿಟ್ಟಿರ್ತಾರೆ. ತಾತ್ಕಾಲಿಕದಲ್ಲಿ ಏನಾದರೂ ನಿಮ್ಗೇನಾದರೂ ಡೌಟ್ ಬತ್ತಪ್ಪ ಅಂದ್ರೆ ಅಂಥ ಸಮಯದಲ್ಲಿ ನೀವು ಕೂಡ ಆಕ್ಷೇಪಣೆ ಸಲ್ಲಿಸಿದ್ರಂದ್ರೆ ಅವಾಗ ಏನಾಗ್ತದ, ಇಲ್ಲಿ ಯಾವ ಅನರ್ಹ ಅಭ್ಯರ್ಥಿ ಇರ್ತಾನೆ ನೋಡ್ರಿ, ಅಂಥ ಅಭ್ಯರ್ಥಿಯನ್ನು ತೆಗೆದಕ್ಕೆ ಅರ್ಹ ಅಭ್ಯರ್ಥಿಯನ್ನು ಬಿಡ್ತಾರೆ. ಯಾಕಪ್ಪ ಅಂದ್ರೆ ಅಲ್ಲಿ ರೋಸ್ಟ್ರನ್ನ ತಯಾರು ಮಾಡುವಾಗ ಏನಾದರೂ ಪ್ರಾಬ್ಲಮ್ ತಪ್ಪಾಗಿದ್ದಪ್ಪ ಅಂದ್ರೆ ಆ ಕಾರಣಕ್ಕಾಗಿ ಕೂಡ ನೀವು ಇಲ್ಲಿ ತಿದ್ದುಪಡಿಯನ್ನು ಮಾಡೋಕ್ಕೆ ಅವಕಾಶ ಇರ್ತೈತಿ. ಹಾಗಿದ್ರೆ ಆಕ್ಷೇಪಣೆ ಯಾವ ರೀತಿ ಸಲ್ಲಿಸೋದು ಅಂತ ಅದನ್ನು ಕೂಡ ಇಲ್ಲಿ ತಿಳಿಸ್ತೀವಿ ನೋಡಿ ಸ್ನೇಹಿತರೆ. ಇಲ್ಲಿ ನೋಡ್ಬೋದು, ಇದು ಕೂಡ ಆಕ್ಷೇಪಣೆಯನ್ನು ಸಲ್ಲಿಸಕ್ಕೆ ಕೂಡ ಬಿಟ್ಟಿರ್ತಾರೆ. ಅದೇ ರೀತಿ ಸ್ನೇಹಿತರೆ ಇಲ್ಲಿ ನೋಡ್ಬೋದು, ಆಲ್ರೆಡಿ ಒನ್ ರಷ್ಟು ಫೈವ್ ಲಿಸ್ಟನ್ನು ಬಿಟ್ಟಿದ್ರು. ಅವಾಗ ಫಿಸಿಕಲ್ ನಡೀತೈತಿ. ಫಿಸಿಕಲ್ ಯಾವಾಗ ನಡೀತೈತೆ ಅಲ್ಲಿ ಮಾಹಿತಿ ಕೂಡ ಇರ್ತದ. ನಮ್ಮ ಬಾಗಲಕೋಟೆಯಲ್ಲೇ ನಡೆದೈತೆ ರೀ ಫಿಸಿಕಲ್, ಎಲ್ಲಿ ನಡೆದಿಲ್ಲ, ಬಾಗಲಕೋಟೆಯಲ್ಲಿ ಕೂಡ ನಡೆದಿತ್ತು. ಅದಕ್ಕೆ ಸಂಬಂಧಿಸಿದಂತೆ ಇಲ್ಲಿ ನೋಡ್ರಿ, ಇದೆಲ್ಲ ಸಹನ ಶಕ್ತಿ ಮುಗಿದಿದ್ದು. ಸಹನ ಶಕ್ತಿಯಲ್ಲಿ ಪಾಸಾದ ಅಭ್ಯರ್ಥಿಗಳು ನೀವೇನಾದರೂ ಆಗಿದ್ರಿ ಅಂದ್ರೆ ಸ್ಕೋರ್ ನಿಮ್ಮದು ಕೂಡ ಅಲ್ಲಿ ಲಿಸ್ಟಲ್ಲಿ ಬಿಟ್ಟಿರುವ ವ್ಯಕ್ತಿಗಳಿಗಿಂತ ನಿಮ್ಮದು ಕೂಡ ಸ್ಕೋರ್ ಏನಾದರೂ ಜಾಸ್ತಿ ಇತ್ತು, ಅದೇ ರೀತಿ ನೀವು ನೀವು ಕೂಡ ಅದೇ ಕ್ಯಾಟಗರಿ ಅಭ್ಯರ್ಥಿ ಆಗಿದ್ರಪ್ಪ ಅಂದ್ರೆ ಇಲ್ಲಿ ನೋಡ್ರಿ, ಸದರಿ ತಾತ್ಕಾಲಿಕ ಆಯ್ಕೆ ಪಟ್ಟಿಗೆ ನೀವೇನಾದರೂ ಕರೆಕ್ಟ್ ಇದ್ರಪ್ಪ ವ್ಯಕ್ತಿ ಅಂದ್ರೆ ಅದರಲ್ಲಿ ಏನಾದರೂ ತಪ್ಪುಗಳು ಏನಾದರೂ ಆಗಿದ್ದಪ್ಪ ಅಂದ್ರೆ ಆಕ್ಷೇಪಣೆ ಇದ್ದಲ್ಲಿ ಸಹನಶಕ್ತಿ ಪರೀಕ್ಷೆಯಲ್ಲಿ ಅರ್ಹತೆ ಹೊಂದಿದ ಅಭ್ಯರ್ಥಿಗಳು ಮಾತ್ರ, ಅಂದ್ರೆ ನೀವು ಫಿಸಿಕಲ್ ಪಾಸ್ ಆಗಿರ್ಬೇಕ್ರಿ. ನಿಮ್ದೇನಾದ್ರೂ hundred out of hundred score ಇದ್ದರೂ ಕೂಡ ನೀವೇನಾದರೂ ಫಿಸಿಕಲ್ ಫೇಲ್ ಆಗಿದ್ರಂದ್ರೆ ನೀವು ಇಲ್ಲಿ ಆಕ್ಷೇಪಣೆಯನ್ನು ಸಲ್ಲಿಸೋಕೆ ಅರ್ಹತೆ ಪಡೆದಿಲ್ಲ ರೀ, ತಿಳಿತಲ್ಲ. ಅದಕ್ಕೆ ಸಂಬಂಧಿಸಿದಂತೆ ಇವರ ದಾಖಲಾತಿಗಳೊಂದಿಗೆ ವಿಷಯ ಸೂಚಿಯಲ್ಲಿ ಕಿರಿಯ ಸ್ಟೇಷನ್ ಪರಿಚಾರಕ ಇದ್ರೆ ಕಿರಿಯ ಸ್ಟೇಷನ್ ಪರಿಚಾರಕ, ಇಲ್ಲ ಕಿರಿಯ ಪವರ್ಮ್ಯಾನ್ ಇದ್ರೆ ಕಿರಿಯ ಪವರ್ ಪವರ್ಮ್ಯಾನ ತಾತ್ಕಾಲಿಕ ಆಯ್ಕೆ ಪಟ್ಟಿಗೆ ಆಕ್ಷೇಪಣೆ ಎಂದು ಕಡ್ಡಾಯವಾಗಿ ನಮೂದಿಸಿ. ನಿಮ್ಮ ಹೆಸರು ಹಾಗೂ ನಿಮ್ಮ ಅರ್ಜಿ ಸಂಖ್ಯೆಯೊಂದಿಗೆ ಖುದ್ದಾಗಿ, ಅಂದ್ರೆ ನೀವು ಹೋಗ್ಬೇಕ್ರಿ ಅಲ್ಲಿಗೆ. ನಿರ್ದೇಶಕರು ಇಲ್ಲಿ ಐತೆ ನೋಡ್ರಿ, ನಿಗಮ ಅಂದ್ರೆ ಇಲ್ಲಿ ಆಡಳಿತ ಮತ್ತು ಮಾಸ ಮತ್ತು ನಿಗಮ ಐತೆ ಏನೈತಲ್ಲ, ನಿಗಮ ಕಾರ್ಯಾಲಯ, ಕರ್ನಾಟಕ ವಿದ್ಯುತ್ ಪ್ರಸರಣ ನಿಗಮದ ಕಾವೇರಿ ಭವನ, ಬೆಂಗಳೂರು ಐದು ಆರು ಆರು ಜೀರೋ ಐದು ಆರು ಜೀರೋ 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 ಒಂಬತ್ತು ಇವರಿಗೆ ಸಲ್ಲಿಸುವುದು. ಆಕ್ಷೇಪಣೆ ಸಲ್ಲಿಸಲು ಕೊನೆಯ ದಿನಾಂಕ ಮೂವತ್ತೊಂದು ಏಳು ಎರಡು ಸಾವಿರ ಇಪ್ಪತ್ತೈದು ಸಂಜೆ ಐದು ಮೂವತ್ತರ ಒಳಗಾಗಿ ನೀವು ಮಾತ್ರ ಬಂದು ಅರ್ಜಿಯನ್ನು ಸಲ್ಲಿಸ್ಬೋದು. ತೀತಲ ಖುದ್ದಾಗಿ ಹೋಗ್ಬೇಕಂತ ಕೂಡ ಹೇಳಿದಾರ. ನಿಗದಿತ ದಿನಾಂಕದ ನಂತರ ಸಲ್ಲಿಸಲಾಗುವ ಆಕ್ಷೇಪಣೆಯನ್ನು ಯಾವುದೇ ಕಾರಣಕ್ಕೂ ಪರಿಗಣಿಸಲಾಗುವುದಿಲ್ಲ. ತೇತಲ ತಾತ್ಕಾಲಿಕ ಆಯ್ಕೆ ಪಟ್ಟಿಯನ್ನು ಮಾನ್ಯ ಕರ್ನಾಟಕ ಉಚ್ಚ ನ್ಯಾಯಾಲಯದಲ್ಲಿ ಇತ್ಯರ್ಥವಾಗಿ ಬಾಕಿ ಉಳಿದಿರುವ ರೀಟ್ ಸಂಖ್ಯೆಯ ಮೇಲೆ ಅಂತಿಮ ತೀರ್ಪು ಪ್ರಕಟ ಮಾಡಲಾಗಿರ್ತದ. ತೇತಲ ಸ್ನೇಹಿತರೆ, ಇದರಲ್ಲಿ ನಿಮ್ದೇನಾದರೂ ಹೆಸರು ಬರಬೇಕಂತಪ್ಪ ಅಂದ್ರೆ ನೀವು ಫಿಸಿಕಲ್ ಪಾಸ್ ಆಗಿದ್ದರೂ ಕೂಡ ನಿಮ್ಮದು ರೋಸ್ಟರಲ್ಲಿ ಅನುಗುಣವಾಗಿ ನೀವು ಕೂಡ ನಿಮ್ಮ ಕೆಟಗರಿಗೆ ಸಂಬಂಧಿಸಿದಂತೆ ನಿಮ್ದೇನಾದರೂ ತೊಂಬತ್ತೆಂಟಿದ್ದು, ಅದೇ ರೀತಿ ನಿಮ್ಮ ಅಭ್ಯರ್ಥಿ ಒಬ್ಬ ಒಂದು ತೊಂಬತ್ತೆಂಟು ಐತಿ, ನಾನು ಅದೇ ಕೆಟಗರಿ ಅಭ್ಯರ್ಥಿ ಇದೇನು ರೀ, ನಮ್ಮ ತೊಂಬತ್ತೊಂಬತ್ತು ಐತಿ, ನಂದು ಆಯ್ಕೆ ಆಗಬೇಕಿತ್ತು, ಅವ್ನ್ದು ಯಾಕೆ ಆಯ್ಕೆ ಆಗೈತೆ ಅಂತ ನೀವು ಆಕ್ಷೇಪಣೆ ಸಲ್ಲಿಸ್ಬೋದು. ಬಟ್ ಸ್ಕೋರ್ ಕಡಿಮೆ ಇದ್ರೆ ಆಕ್ಷೇಪಣೆ ಸಲ್ಸೋಕ್ಕಾಗಲ್ಲ ರೀ, ಅವ್ರಿಗಿಂತ ಸ್ವಲ್ಪ ಜಾಸ್ತಿ ಇತ್ತಂದ್ರೆ ಮಾತ್ರ ಆಕ್ಷೇಪಣೆನ ಸಲ್ಲಿಸ್ಬೋದು. ತಿಳಿತಲ್ಲ. ಮತ್ತೆ ಸ್ನೇಹಿತರೆ, ಇದಕ್ಕೆ ಸಂಬಂಧಿಸಿದ ಇನ್ನೂ ಒಂದು ಲಿಸ್ಟ್ ಬರ್ತದೆ. ಇದು ಬ್ಯಾಕ್ಲಾಗ್ ಬಂತು, ಇನ್ನೊಂದು ಲಿಸ್ಟ್ ಬರುತ್ತೆ, ಅದನ್ನು ಕೂಡ ನಿಮಗೆ ತಿಳಿಸ್ತೀವಿ. ಫ್ರೆಷರ್ಸ್ದು ಕೂಡ ಲಿಸ್ಟ್ ಬರ್ತದೆ. ಲಿಸ್ಟ್ ಬಂದು ಕೂಡ ತಕ್ಷಣ ನಮ್ಮ ಯೂಟ್ಯೂಬ್ ಚಾನಲಲ್ಲಿ ವಿಡಿಯೋ ಮಾಡ್ತೀವಿ. ಪ್ರತಿಯೊಬ್ಬರು ಕೂಡ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಸ್ನೇಹಿತರೆ, ಇನ್ನು ಸಾಕಷ್ಟು ಅಭ್ಯರ್ಥಿಗಳು ಕೇಳಾಕತ್ತಿದ್ರಿ ಹೆಸ್ಕಾಮ್ದು, ಮೆಸ್ಕಾಮ್ದು, ಜೆಸ್ಕಾಮ್ದು ಯಾವಾಗ ಅಂತೇಳಿ. ಸ್ನೇಹಿತರೆ, ಈಗ ಆಲ್ಮೋಸ್ಟ್ ಎಲ್ಲದ್ರದ್ದು ಕೂಡ ಮೆಡಿಕಲ್ಗೆ ಕರೆಯಾಕತ್ತಾರೆ. ಈಗ ಆಲ್ರೆಡಿ ಗುಲ್ಬರ್ಗದ ಮತ್ತೆ ಸೆಕೆಂಡ್ ರೌಂಡ್ದು ಮೆಡಿಕಲ್ ಬಿಟ್ಟಾರಿ. ಇವ್ರದ್ದು ಮೆಡಿಕಲ್ ಮುಗಿಬೇಕ್ರಿ. ಮೆಡಿಕಲ್ ಮುಗಿದ ಮೇಲೆ ನಿಮ್ಮದು ಒನ್ ರೆಸ್ಟ್ ಒನ್ಗೆ ಸಂಬಂಧಿಸಿದ ಲಿಸ್ಟ್ ಬರ್ತದ. ಆಲ್ಮೋಸ್ಟ್ ಎಲ್ಲ ಆಗಸ್ಟ್ ಹದಿನೈದರ ನಂತರ ನಿಮ್ಮದು ಒನ್ ರೆಸ್ಟ್ ಒನ್ ಲಿಸ್ಟನ್ನು ನೀವು ಇಲ್ಲಿ ನೋಡ್ಕೋಬೋದು ರೀ. ಅಲ್ಲಿವರೆಗೆ ಬರಂಗಿಲ್ಲ. ಇದು ಕರ್ನಾ ಇದ್ರದ್ದು ಏನಿದಿಲ್ಲ, ಸ್ಟೇಷನ್ದು ಕೆ ಪಿ ಟಿ ಸಿ ಎಲ್ದು ಏನು ಸ್ಟೇಷನ್ ಪರಿಚಾರಕ ಏನು ಹುದ್ದೆಗಳದ, ಇದಕ್ಕೆ ಸಂಬಂಧಿಸಿದಂತೆ ಆಗಸ್ಟ್ ಮೊದಲ ವಾರದಲ್ಲಿ ಇನ್ನೊಂದು ಲಿಸ್ಟ್ ಕೂಡ ಬರ್ತದ. ಅದನ್ನು ಕೂಡ ಅಥವಾ ಇನ್ನೊಂದು ಎರಡು ಮೂರು ದಿವಸದಲ್ಲಿ ಕೂಡ ಬರ್ಬೋದು ರೀ. ಲಿಸ್ಟ್ ಬಂದ ತಕ್ಷಣ ಯಾವಾಗ ಬರುತ್ತೆ ನೋಡ್ರಿ, ನಮ್ಮ ಯೂಟ್ಯೂಬ್ ಚಾನಲಲ್ಲಿ ಪಿಕ್ಸ್ ವಿಡಿಯೋ ಬಂದೇ ಇರ್ತದೆ ರೀ. ಅದಕ್ಕಾಗಿ ಸಬ್ಸ್ಕ್ರೈಬ್ ಮಾಡಿಕೊಡ್ರಿ. ತೇತಲ ಇದಕ್ಕೆ ಸಂಬಂಧಿಸಿದಂತೆ ಏನೇ ಡೌಟ್ ಇದ್ರೆ ಕಮೆಂಟ್ ಮೂಲಕ ತಿಳಿಸಿ. ಇದಾಗಿತ್ತು ಇವತ್ತಿನ ವಿಡಿಯೋ. ಇದೇ ರೀತಿ ಕಂಟಿನ್ಯೂಸ್ ಅಪ್ಡೇಟಿಗಾಗಿ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಶುಭ ದಿನ.